Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲೇದಾಗಿ ಎಲ್ಲರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ಸ್ವಾಮಿ ಸೇವೆ ಆರಂಭ ಮಾಡೋಣ. ನಮ್ಮ ಜೀವನದಾಗ ಎಷ್ಟೋ ಸಲ ನಾವು ಒಂದು ಯಾವುದೇ ಒಂದು ಹೊಸ ಕೆಲಸ ಆಗಲಿ ಅಥವಾ ಯಾವುದೇ ಒಂದು ಹೊಸ ಜಾಯ್ನಿಂಗ್ ಆಗಲಿ ಅದು ಮಾಡಬೇಕಾದ್ರೆ ಎಷ್ಟೋ ನಮ್ಮ ದ್ವಂದ್ವ ಮನಸ್ಸು ಇರ್ತೈತಿ. ಅವಾಗ ನಾವು ಎಲ್ಲರೂ ಕೇಳಿರ್ತೀವಿ ಅಥವಾ ನಾವು ಸ್ವಾಮಿ ಮಹಾರಾಜರ ಹತ್ರ ನಾವು ಪ್ರಶ್ನೋತ್ತರ ಮಾಡ್ತಾನೆ, ಸ್ವಾಮಿ ಮಹಾರಾಜರು ನನಗೆ ಉತ್ತರ ನೀಡ್ತಾರೋ, ಎಷ್ಟೋ ಸ್ವಾಮಿ ಭಕ್ತರು ನಾವು ಈ ಮಾತನ್ನು ಹೇಳಿದ್ದನ್ನು ಕೇಳಿರ್ತೀವಿ. ಆದರೆ ಇವತ್ತು ಸ್ವಾಮಿ ಮಹಾರಾಜರ ಹತ್ರಕ್ಕೆ ಯಾವ ರೀತಿ ಪ್ರಶ್ನೆ ಮಾಡಬೇಕು, ಯಾ ಯಾವ ರೀತಿ ಸ್ವಾಮಿ ಮಹಾರಾಜರು ನಮ್ಗೆ ಉತ್ತರವನ್ನು ನೀಡ್ತಾರೆ ಅನ್ನೋ ಒಂದು ಯಾವ ರೀತಿ ನಾವು ಅವ್ರಿಗೆ ತಿಳ್ ಕೇಳಬೇಕು, ಹೆಂಗೆ ನಮ್ಮ ಅದನ್ನು ಕನ್ಫರ್ಮ್ ಮಾಡೋ. ಮೊದಲನೇದಾಗಿ ಸ್ವಾಮಿ ಮಹಾರಾಜರ ಪ್ರಶ್ನೆ ಕೇಳುವಾಗ ನಮ್ಗೆ ಅವ್ರು ಏನು ಉತ್ತರ ನೀಡ್ತಾರಲ್ಲ ಅದನ್ನು ಸ್ವೀಕಾರ ಮಾಡುವಂಥ ಮನಸ್ಥಿತಿ ನಮಗಿರ್ಬೇಕು. ಅದು ಒಂದು ವೇಳೆ ನೆಗೆಟಿವೇ ಇರಲಿ ಅಥವಾ ಪಾಸಿಟಿವೇ ಇರಲಿ, ಅಂದ್ರೆ ಕೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಾವು ಎಸ್ ಅಪ್ಪ ಅಕ್ಕ ಒಂದು ಎರಡು ಚೀಟಿ ಸಮಾನವಾಗಿರುವಂಥ ಎರಡು ಚೀಟಿಯನ್ನು ತೊಗೊಂಡು ಅದ್ರಾಗ ಒಂದ್ರಾಗ ಕೆಲಸ ಯಶಸ್ವಿ ಆಗುತ್ತೆ ಅಥವಾ ಆ ಕೆಲಸನ ನಾವು ಮಾಡ್ಬೋದು, ಇನ್ನೊಂದು ಕೆಲಸವನ್ನು ಆ ಕೆಲಸನ ಮಾಡ್ಬೋದು ಮಾಡಬಾರ್ದು ಅಥವಾ ಎಸ್ ಆರ್ ನೋ ಅಂತ ಹಾಕಿದ್ರು ಕೂಡ ನೀವು ನಡೆಯುತ್ತೆ. ಅದನ್ನು ನಾವು ಸ್ವಾಮಿ ಮಹಾರಾಜರ ಮುಂದೆ ಕೂತ ಉದ್ಬತ್ತಿ ನಾವು ಪ್ರತಿದಿನ ಬೆಳಗ್ಗೆ ಯಾವ ರೀತಿ ಪೂಜೆ ಮಾಡಿರ್ತೇವೆ ಅದೇ ರೀತಿ ಪೂಜೆಯನ್ನು ಮುಗಿಸ್ಕೊಂಡ ಅಥವಾ ಸಾಯಂಕಾಲ ಟೈಮ್ದಾಗೂ ನಾವು ಇದನ್ನು ಮಾಡ್ಬೋದು. ಉದ್ಬತ್ತಿಯನ್ನು ಅದು ದೀಪ ಎಲ್ಲ ಹಚ್ಚಿ ಆನಂತರ ಒಂದು ಮಾಳು ಶ್ರೀ ಸ್ವಾಮಿ ಸಮರ್ಥ ಜಪ ಮಾಡಿ ಈ ಎರಡು ಚೀಟಿಗಳನ್ನ ಏನಿರ್ತಾವಲ್ಲ ಸ್ವಾಮಿ ಮಹಾರಾಜರ ತನಕ ಮೂರು ಸಲ ನಾವು ಹಾಕಬೇಕು. ನಿಮ್ಮ ಮನ್ಯಾಗ ಚಿಕ್ಕ ಮಕ್ಕಳಿದ್ದು ಅಂದ್ರೆ ಅವ್ರ ಕಡೆಯಿಂದ ತೆಗಸ್ರಿ. ಯಾವ ಚೀಟಿ ಗುರ್ತು ಹತ್ಬಾರ್ದು, ಎರಡೂ ಸೇಮ್ ಟು ಸೇಮ್ ನೋಡೋಕೆ ಈ ಸೇಮ್ ಟು ಇರ್ಬೇಕು, ಅಂದ್ರೆ ಒಂದೇ ಥರ ಇರಬೇಕು. ಎರಡು ಚೀಟಿ ಅದೇ ಸೈಜ್ದಿರಬೇಕು, ಅದೇ ಥರ ಮಡಚಿರಬೇಕು, ನಮಗೆ ಗುರ್ತು ಹತ್ಬಾರ್ದು ಇದ್ರಾಗ ಇದೇ ಬರ್ತೈತಿ ಇದ್ರಾಗ ಇದೇ ಬರ್ತೈತಿ ಅಂತೇಳಿ. ಎರಡೂ ನೋಡ್ರೆ ಎರಡೂ ಸೇಮ್ ಅನ್ನಿಸ್ಬೇಕು. ಆ ರೀತಿ ಚೀಟಿಯನ್ನು ರೆಡಿ ಮಾಡ್ಕೊಂಡು ಮೂರು ಸಲ ಸ್ವಾಮಿ ಮಹಾರಾಜರು ಹತ್ಬೇಕು. ಮೂರು ಸಲ ಆ ಚೀಟಿಯನ್ನು ಎತ್ತಿದಾಗ ನಮ್ಗೆ ಯಾವ್ದು ಉತ್ತರ ಬರ್ತೈತೆ ನೋಡಿರಿ. ಈಗ ಒಂದು ಕೆಲಸ ಉದಾಹರಣೆ ಹೇಳ್ಕ, ನಾವು ಒಂದು ಈಗ ಕೆಲಸ ಮಾಡ್ಕದೇನು, ಆ ಕೆಲಸ ಒಂದು ಯಾವುದೋ ಒಂದು ಸಣ್ಣ ಬಿಸ್ನೆಸ್ಸನ್ನು ಆರಂಭ ಮಾಡ್ಕದೇನು. ನೀವು ಸ್ವಾಮಿ ಮಹಾರಾಜರಿಗೆ ಪ್ರಶ್ನೆ ಮಾಡ್ತಾರೆ, ಸ್ವಾಮಿ ಮಹಾರಾಜರ ನಾ ಈ ಒಂದು ಬಿಸ್ನೆಸ್ಸನ್ನು ಆರಂಭ ಮಾಡಲಿ ಅಥವಾ ಬೇಡ, ನನಗೆ ಇದ್ರಾಗ ಯಶಸ್ಸು ಸಿಗ್ತೈತಿ ಅಂದ್ರೆ ನೀವು ಅದನ್ನು ಕೊಡ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ನೀವು ಅದನ್ನು ಆ ಚೀಟ್ಯಾಗ ಬರೆದ ನಾವು ಚಿ ಮೂ ಚೀಟಿಯನ್ನು ಎತ್ತಿದಾಗ ಮೂರು ಸಲ ಅಂದರೆ ಎರಡು ಸಲ ಆಗುತ್ತೆ ಅಂತ ಬಂದು ಒಂದು ಸಲ ಇಲ್ಲತ್ತ ಬಂದ್ರೆ ಆ ಕೆಲಸ ಪೂರ್ಣ. ಅದು ಎರಡೂ ಸಲ ಮೂರೂ ಸಲ ಆಗುತ್ತೆ ಅಂತ ಬಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅತ್ಯುತ್ತಮವಾಗಿ ಆಗ್ತದೆ. ಇನ್ನು ಒಂದು ಸಲ ಆಗುತ್ತೆ, ಎರಡು ಸಲ ಆಗುಲ್ಲ ಅಂದ್ರೆ ನಾವು ಆ ಕೆಲಸವನ್ನು ಬಿಡ್ಬೇಕು. ಮುಂದೆ ನಮ್ದು ಏನು ಇರ್ತೈತಿಲ್ಲ ಅದನ್ನು ನಾವು ನೋಡ್ಕೋಬೇಕು. ಸ್ವಾಮಿ ಮಹಾರಾಜರಂತ ಸ್ವಾಮಿ ಮಹಾರಾಜರು ನೀಡುವಂಥ ಉತ್ತರಕ್ಕೆ ನಾವೆಲ್ಲರೂ ಬದ್ಧರಾಗಿರಬೇಕು. ಅವ್ರ ಮ್ಯಾಗ ನಾವು ವಿಶ್ವಾಸ ಇಟ್ಟ ಮುಂದಿನ ಕಾರ್ಯವನ್ನು ಮಾಡ್ಬೇಕು. ಇದೇ ರೀತಿ ನಮ್ಮ ಜೀವ ಅಥವಾ ನಮ್ದು ಯಾವುದೇ ಒಂದು ಕೆಲಸ ಅಲ್ಲ ಏನೇ ಅಂತ ನಮ್ಮ ಜೀವನದಾಗ ಸ ಇರುವಂಥ ಸಮಸ್ಯೆಗಳು ಸ್ವಾಮಿ ಮಹಾರಾಜರ ಹತ್ರಕ್ಕೆ ಈ ರೀತಿ ಪ್ರಶ್ನೆಯನ್ನು ಮಾಡಿ ಮಾಡ್ತಿರ್ತಾರೆ. ಆ ಪ್ರಶ್ನೆದಾಗ ಬಂದಂಥ ಉತ್ತರ ಖಂಡಿತವಾಗಿ ನಮ್ಮ ಜೀವನದಾಗ ಒಂದು ಉತ್ತಮ ನಿಯೋಜನೆ ಇರ್ತದೆ. ಒಂದು ವೇಳೆ ಅದು ನೆಗೆ ಇಲ್ಲ ಅಂತ ಬತ್ತಂದ್ರೆ ನಾವು ಅದನ್ನು ತಲೆಯಾಗಿಂದ ಮನಸ್ಸಿಂದ ಆ ವಿಚಾರ ತೆಗ್ದ ಮುಂದಿನ ಸ್ವಾಮಿ ಮಹಾರಾಜರು ನಮಗೋಸ್ಕರ ಏನು ಉತ್ತಮವಾದನ್ನು ನಿಯೋಜನೆ ಮಾಡಿರ್ತಾರೆ ಅದ್ರ ಮ್ಯಾಗ ವಿಶ್ವಾಸ ಇಟ್ಟ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ತಾ ನಮ್ದು ಏನು ಕಾರ್ಯವನ್ನು ಇರ್ತೈತಿಲ್ಲ ಅದನ್ನು ಪೂರ್ಣ ಮಾಡ್ಕೊತ ಹೋಗೋದ.
ಒಂದು ವೇಳೆಗೆ ನಮ್ಗೆ ಅದು ಸ ಆಗುತ್ತೆ ಅಂತ ಬರ್ತಂದ್ರೆ ನೀವು ನಿಮ್ಮ ಪೂರ್ಣ ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ಮ ಪ್ರಯತ್ನವನ್ನು ಮಾಡಿರಿ. ಸ್ವಾಮಿ ಮಹಾರಾಜರದು ಖಂಡಿತವಾಗಿ ಯಶಸ್ಸು ಕೊಡ್ತಾರೋ. ಈ ರೀತಿ ಸ್ವಾಮಿ ಮಹಾರಾಜರದಕ್ಕೆ ಪ್ರಶ್ನೋತ್ತರ ಮಾಡೋದಿರ್ತೀವಿ. ಪ್ರಶ್ನೋತ್ತರ ಮಾಡೋದಂದ್ರೆ ಏನು ಬೇರೆ ಥರ ಇಲ್ಲ, ಏನಿಲ್ಲ. ಇಷ್ಟ ಪೂರ್ಣ ವಿಶ್ವಾಸ ಇಟ್ಟ ಶ್ರದ್ಧೆ ಭಕ್ತಿಯಿಂದ ಸ್ವಾಮಿ ಮಹಾರಾಜರ ನಿಸ್ವಾರ್ಥ ಭಾವನೆಯಿಂದ ಸೇವೆ ಮಾಡ್ಕೋತಾ ಅವ್ರ ಅದಕ್ಕೆ ನೀವು ಏನೇ ಬೇಡ್ರೋ ಅವ್ರು ನಿಮ್ಗೆ ನೀಡೇ ನೀಡ್ತಾರೋ. ಅದಕ್ಕಿಂತ ನಾವು ಬೇಡೋದಕ್ಕಿಂತ ಹೆಚ್ಚಾಗಿ ನಮ್ಗೆ ಸ್ವಾಮಿ ಮಹಾರಾಜರು ನೀಡ್ತಾರೆ. ಕೆಲವೊಂದು ಸಲ ಅವ್ರು ನಮ್ಮ ಪರೀಕ್ಷೆಯನ್ನು ನೀಡ್ತಿರ್ತಾರೆ. ಆ ಪರೀಕ್ಷೆ ಟೈಮ್ದಾಗ ನಾವು ಪೂರ್ಣ ವಿಶ್ವಾಸ ಇಟ್ಟ ಅವ್ರ ಸೇವೆಯನ್ನು ಮಾಡ್ಕೋತಾ ಅವ್ರ ನಮ್ಗೆ ಏನೇ ಮಾಡ್ರು ಸ್ವಾಮಿ ಮಹಾರಾಜರು ನನ್ನ ಕೈ ಬಿಡಲ್ಲ ಅನ್ನೋ ಒಂದು ದೃಢವಾದ ಸ ಮನಸ್ಸಿನಾಗ ನಿರ್ಧಾರ ಮಾಡಿ ಸೇವೆಯನ್ನು ಮಾಡಿರಿ. ನೀವು ಪ್ರಶ್ನೋತ್ತರ ಮಾಡೋದಿತ್ತಂದ್ರೆ ಮಾಡಿರಿ. ಖಂಡಿತವಾಗಿ ಯಾರ್ಯಾರು ಇನ್ನೂವರೆಗೂ ಸ್ವಾಮಿ ಮಹಾರಾಜರ ಸೇವೆಯನ್ನು ಆರಂಭ ಮಾಡಿಲ್ಲ ಅವರು ಕೂಡ ಸೇವೆಯನ್ನು ಆರಂಭ ಮಾಡಿರಿ, ಸೇವೆಯನ್ನು ಪ್ರಸಾರ ಮಾಡಿರಿ ಅನ್ಕೋತ ಇವತ್ತಿನ ಈ ಸಣ್ಣ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ಕೊಂಡೇನು. ಮುಂದಿನ ಹೊಸ ವಿಡಿಯೋ ಜೊತೆ, ಮುಂದಿನ ಹೊಸ ಸ್ವಾಮಿ ಸೇವೆ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.